ನಮಸ್ಕಾರ ವೀಕ್ಷಕರೇ, ಮುಡಾ ಸಂಕಷ್ಟ Siddaramaiah ಅವರ ಬೆನ್ನು ಬಿಡದೆ ಕಾಡ್ತಾ ಇದೆ. ಈಗಾಗಲೇ ಕೋರ್ಟ್ ಕೂಡ ತೀರ್ಪನ್ನು ನೀಡಿದೆ, ತನಿಖೆಗೆ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿರ್ತಕ್ಕಂಥದ್ದು. ಆ ಮೂಲಕವಾಗಿ Siddaramaiah ಅವರ ರಾಜೀನಾಮೆಗೆ ವಿರೋಧ ಪಕ್ಷಗಳು ಒತ್ತಾಯವನ್ನು ಮಾಡ್ತಾ ಇದೆ. Siddaramaiah ಅವರು ರಾಜೀನಾಮೆ ಕೊಡಲೇಬೇಕು ಅಂತೇಳಿ JDS ಮತ್ತು BJP ಪಕ್ಷಗಳು ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ವಿರುದ್ಧವಾಗಿ Siddaramaiah ನವರು ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡೋದಿಲ್ಲ, ನಾನು ತಪ್ಪೇ ಮಾಡಿಲ್ಲ, ತಪ್ಪೇ ಮಾಡದೆ ನಾನು ಹೇಗೆ ರಾಜೀನಾಮೆ ಕೊಡಲಿ ಅನ್ನೋ ಒಂದು ಸಂದೇಶವನ್ನು, ಖಡಕ್ ಸಂದೇಶವನ್ನು ಸಾರಿರ್ತಕ್ಕಂಥದ್ದು. ಜೊತೆಗೆ ಎಲ್ಲ ಕಾಂಗ್ರೆಸ್ಸಿಗರು ಒಗ್ಗಟ್ಟಾಗಿರ್ತಕ್ಕಂಥದ್ದು, ಎಲ್ಲ ಸಚಿವರುಗಳು, ಶಾಸಕರುಗಳು, DK Shivakumar ಆದಿಯಾಗಿಯೂ ಕೂಡ Siddaramaiah ಅವರಿಗೆ ಬಲ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾಳೆ ಶಾಸಕಾಂಗ ಸಭೆಯನ್ನು ಕೂಡ ಕರೀತಿದ್ದಾರೆ ಅನ್ನುವ ಮಾಹಿತಿ ಇದೆ. ನೋಡಬೇಕು ಶಾಸಕಾಂಗ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗ್ತವೆ ಅಂತಕ್ಕಂಥದ್ದು ಒಂದು ಮಾಹಿತಿ. ಇಲ್ಲಿ ಒಂದು ಮಾಹಿತಿ ಶಾಸಕಾಂಗ ಸಭೆ ಕರೆಯದೇ ಇರಬಹುದು ಅಂತಕ್ಕಂಥ ಮಾಹಿತಿಗಳಿದ್ದಾವೆ. ನೋಡಬೇಕು ನಾಳೆ ಸಭೆಯಲ್ಲಿ ಏನೆಲ್ಲ ತೀರ್ಮಾನಗಳಾಗ್ತದೆ, ಸಭೆ ಕರೀತಾರ ಕರೆಯದೇ ಇರ್ತಾರ ಅಂತಕ್ಕಂಥದ್ದು. ಒಟ್ಟಿನಲ್ಲಿ Siddaramaiah ಅವರಿಗೆ ಇದೊಂದು ದೊಡ್ಡ ಸಂಕಷ್ಟ ಮತ್ತು Siddaramaiah ಅವರ ಪರವಾಗಿ ಎಲ್ಲ ಕಾಂಗ್ರೆಸ್ನವರು ನಿಂತಿರ್ತಕ್ಕಂಥದ್ದು ಒಂದು ಬಲ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ನಾವು ಯಾವುದೇ ಕಾರಣಕ್ಕೂ Siddaramaiah ಅವರನ್ನು ಬಿಟ್ಟು ಕೊಡೋದಿಲ್ಲ, Siddaramaiah ಅವರ ಪರವಾಗಿ ಇರ್ತೀವಿ ಅಂತಕ್ಕಂಥ ಒಂದು ಗಟ್ಟಿ ಸಂದೇಶವನ್ನು, ದಿಟ್ಟ ನಿರ್ಧಾರವನ್ನು ಕಾಂಗ್ರೆಸ್ ನಾಯಕರುಗಳು ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಅಥಣಿ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು ಆದಂತಹ Lakshmanasavadi ಅವರಿದ್ದಾರೆ. ಅವರನ್ನು ಮಾತನಾಡಿಸೋಣ. ಸರ್ ನಮಸ್ಕಾರ. Siddaramaiah ವಿರುದ್ಧವಾಗಿ ಈಗಾಗಲೇ ತೀರ್ಪು ಬಂದಿರತಕ್ಕಂಥದ್ದು, Siddaramaiah ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ಅಂತಕ್ಕಂಥದ್ದು.
ರಾಜೀನಾಮೆ ಕೊಡೋದು ಅವಶ್ಯಕತೆನೇ ಬರಲ್ಲ, ಆ ಸಂದರ್ಭನೂ ಉದ್ಭವ ಆಗಲ್ಲ. ಪ್ರಾಸಿಕ್ಯೂಷನ್ ಅಲಾವ್ ಮಾಡಿರತಕ್ಕಂಥದ್ದು ಅಷ್ಟೇ. ಇನ್ನು ಡಬಲ್ ಬೆಂಚ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಈಗೇನ್ ಮುಗೀತಾ?
ಹಾಗಾದರೆ ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡಲ್ಲ.
ನಾವು ಕೊಡಬಾರ್ದು ಅಂತ ಹೇಳಿ ಎಲ್ಲರೂ ಕೂಡ ನಾವು ಹೇಳೋರಿದ್ದೀವಿ. ಅವ್ರು ಕೊಡೋದೂ ಇಲ್ಲ, ನಾವು ಯಾರು ಕೊಡ್ಲಿಕ್ಕೆ ಒಪ್ಪಿಗೆನೂ ಕೊಡಲ್ಲ.
ಈಗಾಗಲೇ ಮುಖ್ಯಮಂತ್ರಿ ಗಾದಿಗೆ ಬಹಳ ದೊಡ್ಡ ಗುಂಪುಗಾರಿಕೆ ನಡೀತಾ ಇದೆ ಅಂತ ಹೇಳ್ತಾರೆ. ನಾಳೆ ಶಾಸಕಾಂಗ ಸಭೆಯಲ್ಲಿ ಈ ವಿಷಯವಾಗಿ ಪ್ರಸ್ತಾಪ ಆಗಬಹುದಾ ಅಂತ ರಾಜೀನಾಮೆ ವಿಷಯ?
ಸಭೆ ಮುಂದೆ ಶಾಸಕಾಂಗ ಸಭೆ ಕರೆದಿರೋದು ಶಾಸಕರಿಗೆ ಈಗ ಆಗಿರ್ತಕ್ಕಂಥ ಸ್ಥಿತಿಗತಿಗಳ ಬಗ್ಗೆ ಹೇಳಲಿಕ್ಕೆ ಅಷ್ಟೇ. ಅದ್ರ ಬಗ್ಗೆ ಅವಾಗ ಶಾಸಕರ ಅಭಿಪ್ರಾಯ ಕೇಳಿ ಆಮೇಲೆ ಮುಂದೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಸಲಹೆಗಳನ್ನ ಪಡ್ಕೋತಾರೆ. ಇದು ಯಾವುದೇ ಕಾರಣಕ್ಕೂ ಇವತ್ತು ಸಂದರ್ಭ ಇದು ಇಲ್ಲ ರಾಜೀನಾಮೆ ಕೊಡ್ತಕ್ಕಂಥದ್ದು. ರಾಜೀನಾಮೆ ಕೊಡಬಾರ್ದು ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಕೂಡ ನಾವು ಮಾಡ್ತೀವಿ.
ಒಂದು ವೇಳೆ ಹೈಕಮಾಂಡ್ ರಾಜೀನಾಮೆಗೆ ಒತ್ತಡವನ್ನು ಹೇರ್ಬೋದಾ ಸರ್?
ಹೈಕಮಾಂಡು Siddaramaiah ನವ್ರ ಪರವಾಗಿ ನಿಲ್ಲುತ್ತೆ. ಯಾಕಂದ್ರೆ ಇದು ಆರೋಪ ರೀ, ಇದು ಈ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ. ಕೂಡ 20 ವರ್ಷದ ಬಂದಿರತಕ್ಕಂತ ಕೇಸ್ ಇದು. ಇದರಲ್ಲಿ ಯಾವುದೇ ತರದ ಹುರುಳು ಇಲ್ಲ. ಅವರು ಕೇವಲ ಇವತ್ತು ಆಪಾದನೆ ಮಾಡಿದ್ದಾರೆ. ಆಪಾದನೆ ಮಾಡಿದಗೋಸ್ಕರ ನಾವು ರಾಜೀನಾಮೆ ಕೊಡ್ಬೇಕಾ?
ತನಿಖೆಯ ಸಂದರ್ಭದಲ್ಲಿ ಅಧಿಕಾರದಲ್ಲಿರೋದು ಎಷ್ಟು ಸರಿ ಅಂತ ವಿರೋಧ ಪಕ್ಷಗಳು ಹೇಳ್ತವೆ, ಅದಕ್ಕೇನು ಹೇಳ್ತೀರಿ?
ಅಯ್ಯೋ, ವಿರೋಧ ಪಕ್ಷದವ್ರ ವಿಷಯಗಳೆಲ್ಲ ತಕೊಂಡು ಕೂತ್ರೆ ಅವರು ಯಾರು ಒಬ್ರು ಉಳಿಯಲ್ಲ, ಅಲ್ಲಿ ಎಲ್ಲರೂ ಮನೆಯಲ್ಲಿ ಇರ್ಬೇಕಾಗುತ್ತೆ.
ಒಟ್ಟಿನಲ್ಲಿ ರಾಜೀನಾಮೆ ಕೊಡಲ್ಲ.
ರಾಜೀನಾಮೆ ಕೊಡೋದ್ರೆಲ್ಲ ಮತ್ತೆ ರಾಜೀನಾಮೆ ಕೊಡ್ಲದು ತಕ್ಕಂಥದ್ದು ಅವಶ್ಯಕತೆನೂ ಇಲ್ಲ. ಇದು ಕೇವಲ ವಿರೋಧ ಪಕ್ಷದವರ ಆರೋಪ ಇದೆ. ಆಮೇಲೆ ವಿರೋಧ ಪಕ್ಷದವರ ಕೈಗೊಂಬೆ ಆಗಿರ್ತಕ್ಕಂಥ ರಾಜ್ಯಪಾಲರೇ ಅವರು ವಿರೋಧ ಪಕ್ಷದ ಶಕ್ತಿ ಕುದ್ದಿರೋದ್ರಿಂದ ಈಗ ಅದಕ್ಕೆ ರಾಜ್ಯಪಾಲರು ಶಕ್ತಿ ಕೊಡ್ತಾ ಇದ್ದಾರೆ ಅಷ್ಟೇ. ರಾಜ್ಯಪಾಲರು ವಿರೋಧ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನಾಳಿನ ಸಭೆಯಲ್ಲಿ ರಾಜೀನಾಮೆಯ ಬಗ್ಗೆ ಚರ್ಚೆ ಆಗಲ್ಲ ಹಾಗಾದ್ರೆ?
ಪ್ರಶ್ನೆನೇ ಉದ್ಭವ ಆಗಲ್ಲ. ರಾಜೀನಾಮೆ ಯಾವ್ದ್ರಗೋಸ್ಕರ ಕೊಡ್ಬೇಕು? ಏನಾಗಿದೆ ಅದರಲ್ಲಿ ಅಪರಾಧ? Siddaramaiah ನವರು ಎಲ್ಲಾದ್ರೂ ಬೇಡಿಕೆ ಇಟ್ಟಿದ್ರ ನನಗೆ ಬುಡ ಸೈಟ್ ಕೊಡ್ಬೇಕು ಅಂತ? ಎಲ್ಲಾದ್ರೂ ಪತ್ರ ಬರೆದಿದ್ದಾರ? ಎಲ್ಲಾರು ಆದೇಶ ಮಾಡಿದಾರ? ಯಾರಿಗಾದ್ರೂ ಫೋನ್ ಮುಖಾಂತರ ನನಗೆ ಕುಡಿ ಅಂತ ಹೇಳಿದಾರ? Siddaramaiah ಅವರಿಗೆ ಸಂಬಂಧ ಬರಲ್ರಿ ಈ ಕೇಸು. ವಿರೋಧ ಪಕ್ಷದವ್ರು ಸುಮ್ನೆ ಅವರ ಧೈರ್ಯವನ್ನ ಕುಗ್ಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತಾಗಿ ಅದ್ಯಾವುದು ಪ್ರಯೋಜನ ಆಗಲ್ಲ. ಮತ್ತೆ ಅವ್ರ ಧೈರ್ಯ ಅದು ಕುಗ್ಗೋದೂ ಇಲ್ಲ.
ನಿಮ್ಮ ಪ್ರಕಾರ ಕಾನೂನಿನಲ್ಲಿ Siddaramaiah ಅವರಿಗೆ ಜಯ ಸಿಗುತ್ತೆ?
100% ಇರುತ್ತೆ.
ಓಕೆ ಸರ್, ಇಷ್ಟೊತ್ತು Janashakti news ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಕಾರಣಕ್ಕೂ Siddaramaiah ಅವರು ರಾಜೀನಾಮೆಯನ್ನು ಕೊಡೋದಿಲ್ಲ. ಜೊತೆಗೆ ನಾವೆಲ್ಲ ಕೂಡ Siddaramaiah ಅವರ ಜೊತೆಗೆ ಇರ್ತೀವಿ. Siddaramaiah ಅವರಿಗೆ ರಾಜೀನಾಮೆ ಕೊಡಬೇಡ ಅಂತೇಳಿ ನಾವು ಈಗ ಆಲ್ರೆಡಿ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಅವ್ರ ಜೊತೆಗೆ ಅವರ ಶಕ್ತಿಯಾಗಿ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು Lakshmanasavadi ಅವರು ಹೇಳಿದ್ದಾರೆ. ನೋಡಬೇಕು, ಒಟ್ಟಿನಲ್ಲಿ NDA ವಿರುದ್ಧ, BJP ಮತ್ತು JDS ವಿರುದ್ಧ, ರಾಜ್ಯಪಾಲರ ಆದೇಶದ ವಿರುದ್ಧ, ಹೈಕೋರ್ಟ್ ತೀರ್ಪಿನ ವಿರುದ್ಧ ಕಾಂಗ್ರೆಸ್ ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಇದೆ. ಕಾನೂನಿನಲ್ಲಿ ನಮಗೆ ನಂಬಿಕೆ ಇದೆ, ನಾವು ಜಯಿಸ್ಕೊಂಡು ಬರ್ತೀವಿ, Siddaramaiah ರಾಜೀನಾಮೆ ಪ್ರಶ್ನೆಯೇ ಇಲ್ಲ ಅಂತಕ್ಕಂಥ ಒಂದು ವಾದವನ್ನು ಕಾಂಗ್ರೆಸ್ ನಾಯಕರುಗಳು ಮಾಡ್ತಾ ಇದ್ದಾರೆ.